ರಾಹುವಿನ ರಾಶಿ ಪರಿವರ್ತನೆಯ ಪರಿಣಾಮ ಪ್ರತಿ 12 ರಾಶಿಯವರ ಜೀವನದಲ್ಲಿ ಕಂಡುಬರುತ್ತೆ. ರಾಹು ಕುಂಭರಾಶಿಯನ್ನು ಪ್ರವೇಶಿಸೋದ್ರಿಂದ ಯಾವ ರಾಶಿಯವರಿಗೆ ಲಾಭವಾಗಲಿದೆ, ಅದೃಷ್ಟ ಪಡೆದುಕೊಳ್ತಾರೆ ಅನ್ನೋದನ್ನು ನೋಡೋಣ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ರಾಹು ಮತ್ತು ಕೇತುಗಳನ್ನು ನೆರಳು ಗ್ರಹ ಅಂತ ಪರಿಗಣಿಸಲಾಗತ್ತೆ. ಈ ಗ್ರಹಗಳ ಸ್ಥಾನದಲ್ಲಿನ ಬದಲಾವಣೆಗಳು ಯಾವಾಗಲೂ ಪ್ರತಿ ರಾಶಿಯ ಅಂದರೆ ಎಲ್ಲ ರಾಶಿಯವರ ಜೀವನದ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಪರಿಣಾಮ ಬೀರುತ್ತೆ. ರಾಹು ಬಹಳ ಮುಖ್ಯವಾದ ಗ್ರಹ. ಯಾಕಂದರೆ ಈ ರಾಹು ಗ್ರಹದ ರಾಶಿ ಪರಿವರ್ತನೆಯಿಂದಾಗಿ ರಾಶಿಯ ಅಂದರೆ ಕೆಲವು ರಾಶಿಯ ಜನರು ಒಂದು ಒಳ್ಳೆ ಪರಿಣಾಮ ಬೀರುತ್ತೆ. ರಾಹು 18 ತಿಂಗಳುಗಳ ಕಾಲ ರಾಶಿಯಲ್ಲಿರ್ತಾನೆ. ಅಂದರೆ ಒಂದು ರಾಶಿಚಕ್ರನ ಕಂಪ್ಲೀಟ್ ಮಾಡೋದಕ್ಕೆ ಮೇಷದಿಂದ ಮೀನದವರೆಗೆ ಎಲ್ಲ ರಾಶಿಯಲ್ಲೂ 18 18 ತಿಂಗಳಂದರೂ ಕೂಡ ಆತ 18 ವರ್ಷಗಳನ್ನು ತೆಗೆದುಕೊಳ್ತಾನೆ ಸುಮಾರು ಒಂದು ರಾಶಿ ಚಕ್ರವನ್ನು ಕಂಪ್ಲೀಟ್ ಮಾಡೋದಕ್ಕೆ. ಈ ಸಮಯದಲ್ಲಿ ರಾಹು ಗುರುವಿನ ಮೀನ ರಾಶಿಯಲ್ಲಿದ್ದಾನೆ ಈಗ ಪ್ರಸಕ್ತ ಸಂದರ್ಭದಲ್ಲಿ. ಮತ್ತು 2025ರಲ್ಲಿ ಈ ರಾಶಿಯಿಂದ ನಿರ್ಗಮಿಸ್ತಾನೆ, ಅಂದರೆ ಹೊರಗಡೆ ಹೋಗ್ತಾನೆ ರಾಹು. ಮತ್ತು ಶನಿಯ ರಾಶಿಯಾದ ಕುಂಭರಾಶಿಯನ್ನು ಪ್ರವೇಶ ಮಾಡ್ತಾನೆ. ರಾಹುವಿನ ಈ ರಾಶಿ ಪರಿವರ್ತನೆ ಅನ್ನುವಂಥದ್ದು ಪ್ರತಿ ಅಂದರೆ 12 ರಾಶಿಯವರ ಜೀವನದಲ್ಲೂ ಕೂಡ ಕಂಡುಬರುತ್ತೆ. ರಾಹು ಕುಂಭರಾಶಿಯನ್ನು ಪ್ರವೇಶ ಮಾಡೋದ್ರಿಂದ ಯಾವ್ಯಾವ ರಾಶಿಯವರಿಗೆ ಅದೃಷ್ಟ ದೊರೆಯುತ್ತೆ, ಲಾಭ ಸಿಗುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಮೊದಲದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ರಾಹು 11ನೇ ಸ್ಥಾನದಲ್ಲಿದ್ದರೆ ಈ ರಾಶಿ ಮೇಷರಾಶಿಯವರಿಗೆ ರಾಹುವಿನ ಬದಲಾವಣೆ ಅನ್ನುವಂಥದ್ದು ಲಾಭದಾಯಕವಾಗಿರುತ್ತೆ. ಈ ಮೇಷರಾಶಿಯ ಜನರು ಎಲ್ಲ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಸಾಧಿಸ್ತಾರೆ. ಮತ್ತು ಮೇಷರಾಶಿಯ ಜನರು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಯಶಸ್ಸು ಮತ್ತು ಸಂಪತ್ತನ್ನು ಪಡೆಯೋದಕ್ಕೆ ಅವಕಾಶವನ್ನು ಪಡೆದುಕೊಳ್ತಾರೆ. ಯಾವುದೇ ಅರ್ಧಂಬರ್ಧ ಆಗಿರುವಂಥ ಕೆಲಸಗಳಿರ್ಬೋದು, ಸ್ಥಗಿತಗೊಂಡಂಥ ಕಾಮಗಾರಿಗಳಿರಬಹುದು, ಎಲ್ಲವನ್ನು ಕೂಡ ಮೇಷರಾಶಿಯವರಿಗೆ ಪೂರ್ಣ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಹಾಗೆ ಆತ್ಮವಿಶ್ವಾಸ ಹೆಚ್ಚಾಗತ್ತೆ, ಗೌರವ ಹೆಚ್ಚಾಗತ್ತೆ ಸಮಾಜದಲ್ಲಿ. ಹಾಗೆ ಹಣ ಸಂಪಾದನೆ ಮೂಲಗಳು ಹೆಚ್ಚಾಗ್ತವೆ. ಅಂದರೆ ಬೇರೆ ಬೇರೆ ಕಡೆಗಳಿಂದ ನೀವು ಹಣ ಸಂಪಾದನೆ ಮಾಡೋದಕ್ಕೆ ಅವಕಾಶಗಳು ಬರ್ತವೆ, ಆದಾಯದ ಮಾರ್ಗ ಜಾಸ್ತಿ ಆಗುತ್ತೆ. ಮಾನಸಿಕ ಮತ್ತು ದೈಹಿಕ ತೊಂದರೆ ಏನಾದರೂ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಆಮೇಲೆ ಕೆಲಸದಲ್ಲಿರುವಂಥವ್ರು, ಅಂದರೆ ವೃತ್ತಿಯಲ್ಲಿರುವಂಥವ್ರು ಅಥವಾ ವ್ಯಾಪಾರ ಕ್ಷೇತ್ರದಲ್ಲಿರುವಂಥವ್ರು ಈ ಎರಡು ಕ್ಷೇತ್ರದಲ್ಲಿರುವಂಥವರೂ ಕೂಡ ಪ್ರಗತಿಯನ್ನು ಕಾಣ್ತಾರೆ. ಹಣಕಾಸಿನ ಸ್ಥಿತಿ ಬಲಗೊಳ್ಳುತ್ತೆ. 2025ರಲ್ಲಿ ರಾಹು ಈ ಮೇಷರಾಶಿಯವರಿಗೆ ಬಹಳ ಪ್ರಯೋಜನಕಾರಿಯಾಗಿದ್ದಾನೆ. ಇನ್ನು ಸಿಂಹರಾಶಿ. ಕುಂಭರಾಶಿಗೆ ರಾಹುವಿನ ಪ್ರವೇಶ ಅನ್ನುವಂಥದ್ದು ಸಿಂಹರಾಶಿಯ ಜನರಿಗೆ ಪ್ರಯೋಜನಕಾರಿಯಾಗಿದೆ. ಈ ಸಿಂಹರಾಶಿಯ ಜನರು 2025ರಲ್ಲಿ ಸಂತೋಷದ ವರ್ಷವಾಗಿರುತ್ತೆ ಈ ಸಿಂಹರಾಶಿಯವರಿಗೆ. ವೃತ್ತಿಯಲ್ಲಿ ಜನರು ಬಹಳಷ್ಟು ಯಶಸ್ಸನ್ನು ಕಾಣ್ತಾರೆ. ಹಾಗೆ ಕೆಲಸದಲ್ಲಿ ಬಡ್ತಿ ಮತ್ತು ಸಂಬಳವನ್ನು ಕೂಡ ಪಡೀತಾರೆ. ಅಲ್ಲದೆ ಸಿಂಹರಾಶಿ ಜನರು ಸಂಪತ್ತನ್ನು ಪಡೀತಾರೆ. ಮತ್ತು ಈ ಜನರು ಕುಟುಂಬದೊಂದಿಗೆ ಉತ್ತಮ ಸಮಯವನ್ನು ಕಳೆಯೋದಕ್ಕೆ ಅವಕಾಶ ಸಿಗುತ್ತೆ. ಅಲ್ಲದೆ ಪಾಲುದಾರರ ಜೊತೆಗೆ, ಅಂದರೆ ಯಾವ್ದಾದ್ರು ಪಾರ್ಟ್ನರ್ಶಿಪ್ಪಲ್ಲಿ ನೀವು ವ್ಯವಹಾರ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ಆ ಪಾಲುದಾರರ ಸಹಾಯದಿಂದ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಯಶಸ್ಸನ್ನು ನೀವು ಸಿಂಹರಾಶಿಯವರು ಪಡಿಬೋದು. ದಾಂಪತ್ಯ ಜೀವನ ಸುಖಮಯವಾಗಿರುತ್ತೆ. ಇನ್ನು ಧನುರಾಶಿ. ಕುಂಭರಾಶಿಗೆ ರಾಹುವಿನ ಪ್ರವೇಶ ಅನ್ನುವಂಥದ್ದು ಧನುರಾಶಿಯವರಿಗೆ ಪ್ರಯೋಜನಕಾರಿಯಾಗಿರುತ್ತೆ. ಈ ರಾಶಿಯ ಮೂರನೇ ಸ್ಥಾನವನ್ನು ರಾಹು ಆಕ್ರಮಿಸ್ತಾನೆ. ಆದ್ದರಿಂದ ಅವರು ಜೀವನದಲ್ಲಿ ಬಹಳಷ್ಟು ಸಂತೋಷವನ್ನು ಪಡಿತಾರೆ ಧನುರಾಶಿಯವರು. ಮತ್ತು ಧನುರಾಶಿಯವರು ಮನೆ ಮತ್ತು ಕುಟುಂಬದಲ್ಲಿನ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಈ ಸಂದರ್ಭದಲ್ಲಿ ಪರಿಹಾರವಾಗುತ್ತೆ. ಅಲ್ಲದೆ ತಮ್ಮ ಧೈರ್ಯವನ್ನು ಹೆಚ್ಚು ಮಾಡ್ಕೊಳ್ತಾರೆ, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಮುನ್ನುಗ್ತಾರೆ ಧನುರಾಶಿಯವರು. ಮತ್ತು ಅದು ನಿಮ್ಮನ್ನು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಯಶಸ್ಸನ್ನು ಪಡೆಯುವಂತೆ ಮಾಡುತ್ತೆ ಈ ಒಂದು ಧೈರ್ಯ ಅನ್ನುವಂಥದ್ದು. ಹಾಗೆ ಈ ಜನರು ಆಧ್ಯಾತ್ಮದತ್ತ ಮುಖ ಮಾಡೋದನ್ನು, ಅಂದರೆ ಧನುರಾಶಿಯವರು ಈ ಸಂದರ್ಭದಲ್ಲಿ ಹೆಚ್ಚಾಗಿ ಆಧ್ಯಾತ್ಮದತ್ತ ಮುಖ ಮಾಡ್ತಾರೆ. ಅಂದರೆ ಆಧ್ಯಾತ್ಮದತ್ತ ಹೆಚ್ಚಿನ ಒಲವಿರುತ್ತೆ. ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿಯನ್ನು ಕೊಡ್ತೀರಿ ಅಥವಾ ದೇವರ ಪೂಜಾ ಕಾರ್ಯಗಳು, ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ತೀರಿ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.